ಅರ್ಜಿಗಳನ್ನು ತೀರ್ಮಾನ ಮಾಡೋದಕ್ಕೆ ಲೋಕಾಯುಕ್ತ ಸಂಸ್ಥೆಗೆ ಅಧಿಕಾರ ಇರೋದಿಲ್ಲ.
ಬಡವರ ಅಶಿಕ್ಷಿತರಿಗೆ ಸಹಾಯ ಮಾಡುವ ಪ್ರವೃತ್ತಿಯನ್ನು ಬೆಳೆಸಿಕೊಂಡು ಮಾನವೀಯ ಮೌಲ್ಯಗಳ ಮೇಲೆ ಕಾರ್ಯನಿರ್ವಹಿಸುವ ಮೂಲಕ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಸರ್ಕಾರದ ಸಹಾಯ ಸೌಲಭ್ಯ ಒದಗಿಸಲು ಪ್ರಾಮಾಣಿಕವಾಗಿ ಪ್ರಯತ್ನಿಸುವಂತೆ ಕರ್ನಾಟಕ ಲೋಕಾಯುಕ್ತರಾದ ನ್ಯಾಯಮೂರ್ತಿ ಕೆ ಎನ್ ಪಣೀಂದ್ರ ಅವರು ಹೇಳಿದರು.
ಯಾಕೆ ಅಂತಂದ್ರೆ ಉದಾಹರಣೆ ತಗೊಳ್ಳಿ, ಡೈವೋರ್ಸ್ ಎಲ್ಲಿ ತಗೋಬೇಕು? ಡೈವೋರ್ಸ್ ಕೊಡೋದಕ್ಕೆ ಯಾರಿಗೂ ಅಧಿಕಾರ ಇಲ್ಲ ಕೋರ್ಟಿಗೆ ಬಿಟ್ಟರೆ. ಕೋರ್ಟಿಗೆ ಅರ್ಜಿ ಹಾಕಬೇಕು, ಕೋರ್ಟ್ ನೆಲದಲ್ಲೇ ಆ ತೀರ್ಮಾನ ಆಗಿ ಡೈವೋರ್ಸ್.
ವಿಜಯಪುರ ನಗರದ ಕಂದಗಲ್ಲ ಹನುಮಂತರಾಯ ರಂಗಮಂದಿರದಲ್ಲಿ ಅಧಿಕಾರಿಗಳಿಗೆ ಹಮ್ಮಿಕೊಂಡ ಲೋಕಾಯುಕ್ತ ಕಾಯ್ದೆ ಅರಿವು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಬಳಿಕ ಅವರು ಸುದ್ದಿಗಾರರ ಜತೆ ಮಾತನಾಡಿದರು.
ಅಣ್ತಮ್ಮಂದ್ರ ಭಾಗ ಹೇಗಾಗಬೇಕು? ಅಣ್ತಮ್ಮಂದ್ರೆಲ್ಲ ಒಪ್ಪಿಕೊಂಡು ರಿಜಿಸ್ಟರ್ಡ್ ನೋಂದಾಯಿತ ಪತ್ರದ ಮುಖಾಂತರವಾಗಿ ಭಾಗ ಮಾಡ್ಕೋಬಹುದು. ಅಥವಾ ನ್ಯಾಯಾಲಯಕ್ಕೆ ನನಗೆ ಭಾಗ ಕೊಡ್ತಾ ಇಲ್ಲ ಇವರು, ರಾಜಿ ಮಾಡ್ಕೊಳ್ಳೋಕ್ಕೂ ಬರ್ತಾ ಇಲ್ಲ, ನೋಂದಾವಣೆ ಮಾಡೋದಕ್ಕೂ ಬರ್ತಾ ಇಲ್ಲ, ಅದಕ್ಕೋಸ್ಕರ ನನ್ನ ಭಾಗ ನನಗೆ ಕೊಡಿಸ್ಕೊಡಿ ಅಂತಂದು ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸ್ಕೋಬೇಕು. ಒಬ್ಬನ ಟ್ರಾನ್ಸ್ಫರ್ ಮಾಡಿಬಿಟ್ಟಿದ್ದಾರೆ, ತಪ್ಪಾಗಿದೆ, ಎಲ್ಲಿಗೆ ಹೋಗ್ಬೇಕು? ಟ್ರಾನ್ಸ್ಫರ್ ಇಲ್ಲೀಗಲ್ ಅಂತಂದ್ಕೊಂಡ್ರೆ ಅದಕ್ಕೋಸ್ಕರವಾಗಿ ನ್ಯಾಯ ಮಂಡಳಿಯನ್ನು ರಚನೆ ಮಾಡಲಾಗಿದೆ, ಕರ್ನಾಟಕ ನ್ಯಾಯಮಂಡಳಿ ಅಂತಂದು ಮಾಡಿದ್ದಾರೆ, ಅಲ್ಲಿಗೆ ಅರ್ಜಿಯನ್ನು ಕೊಡಬೇಕು. ಸೊ ಹೀಗೆ ನಾನಾ ವಿಧವಾದಂಥ ರೀತಿಯಲ್ಲಿ ಇವಾಗ ತಹಸೀಲ್ದಾರ್ ಒಂದು ಇಬ್ಬರು ಸೇರಿ ಆದೇಶ ಮಾಡಿದ್ದಾರೆ, ಪಾಣಿ ಯಾಕೆ ಬದಲಾವಣೆ ಮಾಡೋಕ್ಕಾಗಲ್ಲ, ಖಾತೆ ಯಾಕೆ ಬದಲಾವಣೆ ಮಾಡೋಕ್ಕಾಗಲ್ಲ, ಒಂದು ಆದೇಶ ಮಾಡಿದ್ದಾರೆ. ಆದೇಶ ತಪ್ಪು ಅಂತ ನಮ್ಮ ಹತ್ರ ಬಂದರೆ ಆ ಆದೇಶ ತಪ್ಪ ಸರಿನಾ ಅಂತ ನಾವು ನೋಡೋದಕ್ಕೆ ಅಧಿಕಾರ ಇಲ್ಲ. ಯಾಕೆ? ಅದಕ್ಕೆ ಮೇಲ್ಮನವಿ ಪ್ರಾಧಿಕಾರ ಇದೆ. ಅಸಿಸ್ಟೆಂಟ್ ಕಮಿಷನರ್ ಮುಂದೋ, ಡೆಪ್ಟಿ ಕಮಿಷನರ್ ಮುಂದೋ, ರಿವಿಷನ್ನು ಅಥವಾ ಅಪೀಲು ಹಾಕೋದ್ರ ಮುಖಾಂತರವಾಗಿ ಪರಿಹಾರ ಪರ್ಯಾಯ ವ್ಯವಸ್ಥೆಯಲ್ಲಿದೆ. ಜೊತೆಗೆ ಸಾರ್ವಜನಿಕ ನೌಕರನ ಒಂದು ಕರ್ತವ್ಯ ಲೋಪ ಆಗಿದ್ರೆ ಮಾತ್ರ ನಾವು ಅವನು ಸ್ಟೇಟ್ ಗೌರ್ಮೆಂಟ್ ಎಂಪ್ಲಾಯಿ ಆಗಿರಬೇಕು ಅಥವಾ ಸಾರ್ವಜನಿಕ ನೌಕರನಾಗಿರ್ಬೇಕು. ಅಂದರೆ ಸರ್ಕಾರದ ಸ್ವಾಯತ್ತತೆಗೆ ಬರ್ತಕ್ಕಂಥ ಯಾವುದೇ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ವ್ಯಕ್ತಿನೂ ಕೂಡ ಅವನ್ನ ಸಾರ್ವಜನಿಕ ನೌಕರ ಅಂತ ಕರಿತೀವಿ. ಅವನ್ನ ಸರ್ಕಾರಿ ನೌಕರ ಅಂತ ಕರೀದೇ ಇದ್ರೂ ಕೂಡ ಸಾರ್ವಜನಿಕ ನೌಕರ ಅಂತ ಕರಿತೀವಿ, ಪಬ್ಲಿಕ್ ಸರ್ವೆಂಟ್ ಅಂತ. ಅವನು ಪಬ್ಲಿಕ್ ಸರ್ವೆಂಟ್ ಆಗಿರಬೇಕು, ಸರ್ಕಾರದ ಒಂದು ಸ್ವಾಯತ್ತತಾ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರ್ಬೇಕು ಅಥವಾ ಸರ್ಕಾರದ ಇಲಾಖೆಯಲ್ಲೇ ನೇರವಾಗಿ ಕೆಲಸ ಮಾಡ್ತಿರ್ಬೋದು. ಅವರನ್ನು ಸಾರ್ವಜನಿಕ ನೌಕರ ಮತ್ತು ಸರ್ಕಾರಿ ಅಧಿಕಾರಿ ಅಂತ ನಾವು ಕರಿತೀವಿ. ಅವ್ರದ್ದು ಕರ್ತವ್ಯ ಲೋಪ ಆಗಿದ್ರೆ ಮಾತ್ರ ನಾವು ಅದನ್ನ ಬಗೆಹರಿಸಿ ಸಮಸ್ಯೆ ಪರಿಹಾರ ಕೊಡಿಸ್ಬೋದೇ ಹೊರತು ನಿಮ್ಮ ನಿಮ್ಮಲ್ಲಿರ್ತಕ್ಕಂಥ ವೈಯಕ್ತಿಕ ಸಂಬಂಧಗಳ ವಿಚಾರಗಳೇನಾದ್ರು ಇದ್ದರೆ ಅದನ್ನು ನೀವು ಖಾಸಗಿಯಾಗಿ ತೀರ್ಮಾನ ಮಾಡ್ಕೋಬೇಕೇ ಹೊರತು, ನ್ಯಾಯಾಂಗದ ಮುಖಾಂತರವಾಗಿ ತೀರ್ಮಾನ ಮಾಡ್ಕೋಬೇಕೇ ಹೊರತು ಅದು ಲೋಕಾಯುಕ್ತ ಸಂಸ್ಥೆಯಲ್ಲಿ ಪರಿಹಾರ ಮಾಡೋದಕ್ಕೆ ಸಾಧ್ಯತೆ ಇರೋದಿಲ್ಲ. ಅದು ಲೋಕಾಯುಕ್ತ ಸಂಸ್ಥೆಗೆ ಅರ್ಜಿ ಕೊಟ್ಟರೆ ಏನೋ ಸ್ವಲ್ಪ ಕೆಲಸ ಬೇಗ ಆಗ್ಬೋದು ಅಂತಕ್ಕಂಥ ಒಂದು ನಂಬಿಕೆ ಮೇಲೆ ಅವರು ಅರ್ಜಿಗಳನ್ನ ಅಲ್ಲಿಗೆ ಬಂದು ಕೊಡೋದ್ರ ಬದಲು ಅವರ ಮನೆ ಬಾಗಿಲಿಗೆ ಬಂದ್ರೆ, ಅಕಸ್ಮಾತ್ ಜಿಲ್ಲೆಗೆ ಬಂದ್ರೆ ಇಲ್ಲಿಂದ ಬಂದು ಅವ್ರಿಗೆ ಅನುಕೂಲ ಆಗುತ್ತೆ. ಅವರ ಅಹವಾಲು ನೇರವಾಗಿ ಕೇಳಿದ್ರೆ ಇಲ್ಲೇ ಅವರ ಬೇಕಾದಷ್ಟು ಪ್ರಕರಣಗಳ ತೀರ್ಮಾನನೂ ಆಗೋ ಒಂದು ಸಂದರ್ಭ ಇರುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ನಾವು ಪ್ರತಿ ಜಿಲ್ಲೆಗಳಿಗೂ ಕೂಡ ಈಗ ಒಂದು ಮೂರ್ ಮೂರು ದಿವಸ, ನಾಲ್ಕು ನಾಲ್ಕು ದಿವಸ ಪ್ರವಾಸ ಹಾಕೊಂಡು ಹೋಗ್ತಾ ಇದ್ದೀವಿ. ಇದು ಹದಿನೈದು ಜಿಲ್ಲೆ ಆಯ್ತು, ಇದು ಹದಿನಾರನೇ ಜಿಲ್ಲೆ. ಈಗ ಬೆಳಿಗ್ಗೆ ನಾವು ಬಂದಾಗ ಅವ್ರಿಗೆಲ್ಲ ಬಂದವ್ರಿಗೆಲ್ಲರಿಗೂ ಕೂಡ ಒಂದೊಂದು ಟೋಕನ್ ಕೊಡ್ತೀವಿ, ಯಾರ್ಯಾರು ದೂರು ಕೊಡಬೇಕು ಅಂತಂದು. ಕೆಲವರು ದೂರುಗಳನ್ನ ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೊಟ್ಟಿರಲ್ಲ, ಫಸ್ಟು ನೇರವಾಗಿ ನಮಗೆ ಕೊಡ್ತಾರೆ. ಅದಕ್ಕೆ ಏನು ಮಾಡ್ತೀವಿ, ಅವ್ರಿಗೆ ನೇರವಾಗಿ ಆಫೀಸರ್ ಯಾರು ಇರ್ತಾರೆ ಅವ್ರಿಗೆ ಅರ್ಜಿಯನ್ನು ಕೊಡಿಸಿ, ಅವ್ರು ಇಷ್ಟು ದಿನದೊಳಗೆ ಮಾಡದಿದ್ರೆ ನಮ್ಗೆ ಕಂಪ್ಲೇಂಟ್ ಕೊಡಿ ಅಂತಂದು ಹೇಳ್ಬಿಟ್ಟು ಆ ಆಫೀಸರ್ಗೂ ಕೂಡ ನಿರ್ದೇಶನ ಕೊಟ್ಟು ಮಾಡಿದ್ದೀವಿ. ಕೆಲವರು ಅರ್ಜಿಗಳನ್ನ ಅಲ್ಲಿ ಕೊಟ್ಟಿರ್ತಾರೆ, ಆದರೂ ಸಾಕಷ್ಟು ಸಮಯ ಆದರೂ ಕೂಡ ತೀರ್ಮಾನಗಳಾಗಿರೋದಿಲ್ಲ. ಅಂಥದ್ರ ಮೇಲೆ ಇಂಥ ಆರೋಪ ಮಾಡಿ ಇಂಥವ್ರು ಇಷ್ಟು ದಿನ ಕೊಟ್ಟರು ಕೂಡ ನಮಗೆ ತೀರ್ಮಾನ ಮಾಡಿಲ್ಲ ಅಂತಂದು ಅಂಥ ಅರ್ಜಿಗಳಿದ್ದಾಗ ಅವ್ರನ್ನ ವಿಚಾರಣೆ ಮಾಡಿ ಯಾಕೆ ಪೆಂಡಿಂಗ್ ಇದೆ, ಯಾಕೆ ತೀರ್ಮಾನ ಮಾಡಿಲ್ಲ, ಬೇಗ ತೀರ್ಮಾನ ಮಾಡಿ ಅಂತ ಅಂದ್ಬಿಟ್ಟು ಅಂಥ ಕೇಸುಗಳನ್ನ ರಿಜಿಸ್ಟರ್ ಮಾಡ್ಕೊಂಡಿದ್ದೀವಿ. ಕೆಲವೊಂದು ಕೇಸುಗಳನ್ನ ಅದು ರಿಜಿಸ್ಟರ್ ಮಾಡ್ಕೊಂಡು ಅವ್ರ ಕಾಪಿನೂ ಅವ್ರಿಗೆ ಕೊಟ್ಟಿದ್ದೀವಿ. ಅವ್ರು ಇಷ್ಟು ದಿನದೊಳಗೆ ಹದಿನೈದು ದಿವಸ, ಮೂವತ್ತು ದಿನ, ಒಂದು ತಿಂಗಳು ಕಾನೂನು ಪ್ರಕ್ರಿಯೆಯನ್ನು ಕೂಡ ಅವ್ರು ಅನುಸರಿಸ್ಬೇಕು. ಅನುಸರಿಸ್ಬಿಟ್ಟು ಅದ್ರ ಕೈಯಲ್ಲಿ ಕಾನೂನು ಪ್ರಕಾರ ಕ್ರಮ ತಗೋಬೇಕು. ಆ ಅರ್ಜಿ ಮೇಲೆ ಕ್ರಮ ತಗೊಂಡು ನಮ್ಗೆ ರಿಪೋರ್ಟ್ ಕಳಿಸ್ಕೊಟ್ಟ ಮೇಲೆ ಅದು ಅವ್ರ ರಿಪೋರ್ಟ್ ಸರಿಯಾಗಿದೆಯಾ ಇಲ್ವಾ ಅಂತ ಪರಿಶೀಲನೆ ಮಾಡಿ ಅದನ್ನ ಕ್ಲೋಸ್ ಮಾಡ್ತೀವಿ. ಇಲ್ಲ ರಿಪೋರ್ಟ್ ಸರಿ ಇಲ್ಲ ಅಂತ ಕಂಡು ಬಂದ್ರೆ, ಅವರು ಏನಾದ್ರು ದುರ್ನಡತೆ ಆಗಿದೆ ಅಂತಂದ್ರೆ ಅವ್ರ ಮೇಲೆ ಕ್ರಮ ತಗೊಂಡು ಸರ್ಕಾರಕ್ಕೆ ನಾವು ವರದಿಯನ್ನು ಕಳಿಸ್ಕೊಡ್ತೀವಿ.
ಜನ ಯಾವೆಲ್ಲ ಅಹವಾಲುಗಳನ್ನು ತಗೊಂಡ್ಬಂದಿದ್ದಾರೆ ಸರ್?
ಇವತ್ತು ಎಲ್ಲ ತರದ ಅಹವಾಲುಗಳನ್ನು ಕೂಡ ಬರ್ತಾ ಇವೆ. ಕೆಲವರು ನಮ್ಗೆ ಅರ್ಜಿ ಕೊಟ್ಟರು ಖಾತೆ ಮಾಡಿಲ್ಲ, ಆಮೇಲೆ ನಮ್ದು ಆ ಅನಧಿಕೃತವಾಗಿ ಜಮೀನಿನಲ್ಲಿ ಇದೀವಿ, ನಮ್ಮನ್ನ ಎತ್ತುವರಿ ಎತ್ತುವರಿ ಮಾಡ್ತಾ ಇದ್ದಾರೆ, ನಮ್ದೇನು ಕಾನೂನು ಕ್ರಮ ತಗೊಂಡಿರಾ, ಆಮೇಲೆ ಕೋರ್ಟ್ನಲ್ಲಿ ಕೇಸ್ ಹಾಕಿದೀವಿ, ಕೇಸಲ್ಲಿ ಆದೇಶ ಆದ್ರೂ ಕೂಡ ಆದೇಶನ ಪರಿಪಾಲನೆ ಆ, ಮಾಡ್ತಾ ಇಲ್ಲ, ಆಮೇಲೆ ರಸ್ತೆ ಒಳಗೆ ಯಾರು ಕಟ್ಟಡಗಳು ಕಟ್ಕೊಂಡಿದ್ದಾರೆ, ಶೆಡ್ಗಳು ಹಾಕೊಂಡಿದ್ದಾರೆ, ಅದನ್ನು ತೆರವುಗೊಳಿಸಿ ರಸ್ತೆ ತೆರವುಗೊಳಿಸ್ತಾ ಇಲ್ಲ ಅಂತ ಈ ಸಾಕಷ್ಟು ಸಾರ್ವಜನಿಕ ಸಮಸ್ಯೆಗಳು ಮತ್ತು ವೈಯಕ್ತಿಕ ಸಮಸ್ಯೆಗಳು ಅದ್ರ ಬಗ್ಗೆನೂ ಕೂಡ ಸಾಕಷ್ಟು ದೂರುಗಳನ್ನು ಕೊಡ್ತಾ ಇದ್ದಾರೆ.